ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಹೆಚ್ ಮಟಕೆರೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಬಸವೇಶ್ವರ ಸ್ವಾಮಿ ಕೊಂಡೋತ್ಸವ ಹಾಗೂ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. 3 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಪೂಜಾ ಕೈಂಕರ್ಯಗಳು ನಡೆದವು.
ಇದು ಯಾರು ಯಾವ ಅವತಾರ ಅಂತ ಗೊತ್ತಿಲ್ಲ ಅವ್ರಿಗೆ.
ಹ್ಮ್.
ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಎಕ್ಸ್ಪರ್ಟ್
ಇದು ಒಂದೇ ಗಣಪತಿನ?
ಇಲ್ಲ, ಬೇರೆ ಬೇರೆ.
ಇಲ್ಲ, ಬೇರೆ ಗಣಪತಿ ಅಂದ್ರೆ ಇವು ಅವು ಅವು ಮೂರು ಮಾತ್ರ ಗಣಪತಿಗಳು.
ಹಾಂ ಹಾಂ.
ಇದು ಇದು ಪಂಚಮುಖ ಗಣಪತಿ ಅಂತ, ಪಂಚಗಣಪತಿ ಅಂತ ಇಲ್ಲಿ.
ಪಂಚಮುಖ ಗಣಪತಿ. ಹಾಂ.
ಅದರಲ್ಲಿ ಅವು ವಿಶೇಷ, ಒಂದೊಂದು ಒಂದೊಂದು ಬೇರೆ ಇರುತ್ತೆ.
ಒಂದೊಂದು ಒಂದೊಂದು ಆ ಆ ಥರ ಇರುತ್ತೆ. ಇವಾಗ ಇದು ಮಂಗಳೂರು ಕೇಳೋಣ ಬನ್ನಿ, ನಾವೆಲ್ಲ ನಾವು ರೆಡಿ ಮಾಡ್ತಿರ್ತಾರೆ. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಜಲಸನ್ನಿಧಿಂ ಕುರು.
ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾದರು. ಇನ್ನು HD ಕೋಟೆ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ಅನಾರೋಗ್ಯದ ಹಿನ್ನೆಲೆ ಅವರ ತಾಯಿಯಾದ ನಾಗಮ್ಮ ಆಗಮಿಸಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆದರು. ಬಳಿಕ India first TV ಜೊತೆ ಮಾತನಾಡಿದ ಅವರು, ಪ್ರತಿ ವರ್ಷ ಸ್ವಾಮಿಯ ದರ್ಶನ ಪಡೆಯುತ್ತಿರೋದಾಗಿ ಹೇಳಿದರು. ಅಲ್ಲದೆ ಈ ಹಿಂದೆ ಭರವಸೆ ಕೊಟ್ಟಿದ್ದಂತೆ ದೇವಸ್ಥಾನಕ್ಕೆ ಬೇಕಾಗಿರುವ ಅಗತ್ಯ ಸೇವೆಗಳನ್ನು ಒದಗಿಸಿಕೊಟ್ಟಿರೋದಾಗಿ ಹೇಳಿದರು. ಇನ್ನು ಜಾತ್ರೆ ಪ್ರಯುಕ್ತ ಆಯೋಜಿಸಿದ್ದ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗೆ ಶಾಸಕ ಅನಿಲ್ ಚಿಕ್ಕಮಾದು ಅವರ ತಾಯಿ ನಾಗಮ್ಮ ಅವರು ಚಾಲನೆ ನೀಡಿದರು.
ಕೃಷ್ಣನಿಗೆ ಗೋಪುರ ಹಾಕಿ.
ಬಳಿಕ ಕಾಂಗ್ರೆಸ್ ಮುಖಂಡರಾದ ಉಮೇಶ್ ಅವರ ಮನೆಗೆ ತೆರಳಿ ಹಬ್ಬದೂಟ ಸವಿದರು.
ನಮ್ಮ ಇವ್ರ ನಾಯಕರು ಹಾಕಿ, ಇವ್ರಿಗೆ ಹಾಕಿ, ಇವ್ರಿಗೆ ಹಾಕಿ,
ತಗೊಳ್ಳಿ.
ಇವ್ರಿಗೂ ಹಾಕಿ.
ಬಾ ಕೆಂಪ ಯಾರ
ಮಾಲೆ ಮಾಲೆ ಕೊಡು ಮಾಲೆ.
ಕೊಡಿ ದುಡ್ಡು ನೋಡ್ತೀನಿ ಬಿಡಿ ಸರ್.
ಮೀಸಣ್ಣ.
ಹಾ ಬಿಡಿ, ರಾಮನಾಯ್ಕ ಹಾಕು, ಇರ್ಲಿ ಹಾಕಿ.
ಏನು?
ಏಯ್, ಅಮ್ಮಂಗೆ ಹಾಕಿಲ್ವಾ?
ಉಮೇಶ್
ಸರ್, ತಗೊಳ್ಳಿ. ಕೆಂಪ.
ಕೆಂಪನಿಗೆ ಯಾಕು? ಅವನಿಗೆ ಯಾಕು ನೀನೆ?
ಇಲ್ಲ ಇಲ್ಲ ಇಲ್ಲ.
ಏಯ್, ಕೆಂಪನಿಗೆ ಯಾಕ?
ಆಗ ಕೆಂಪ ನೀನ್ ಹಾಕ್ಸ್ಕೊಳು ಬೈಲಿ, ನಮ್ಮೂರ್ ಅತಿಥಿ ನೀನು, ನೀನ್ ಯಾಕ?
ಏ ಕೆಂಪನಿಗೆ, ಏ ಬಿಡ. ಹಾ, ಆಗ ನಾಗರಾಜನ್ಗ ಇದೇ ಊರವನು ಏನಿಲ್ಲ.
ಈಗ ಸ್ವಲ್ಪ.
ವಯಸ್ಸ.
ಅಣ್ಣ.
ಇವತ್ತು ಹೋದ ಸರಿನೂ ಬಂದಿದ್ದೆ, ಇವಾಗಲೂ ಬಂದಿದ್ದೀನಿ.
ಜಗ.
ಮತ್ತು ಇಲ್ಲಿ ಏನು ಇದೆ ಅದನ್ನೆಲ್ಲ ನಾನು ಏನು ಒಪ್ಕೊಂಡಿದ್ದೆ ಅದನ್ನೆಲ್ಲ ಮಾಡಿಸ್ಕೊಟ್ಟಿದ್ದೀನಿ. ನಾನು ದೇವಸ್ಥಾನದ್ದು ಇದು ಮೂರನೇ ಸರಿ ಈ ಜಾತ್ರೆಗೆ ಬಂದಿರೋದು.
ಬಳಿಕ ಊಟ ಮಾಡಿ ಕುಟುಂಬದವರ ಆರೋಗ್ಯ ಕ್ಷೇಮ ವಿಚಾರಿಸಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಉಮೇಶ್, ಶಾಸಕ ಅನಿಲ್ ಚಿಕ್ಕಮಾದು ಅವರು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆ ಅಂತ ಹೇಳಿದ್ರು.
ಹಾಗೆ ಅವ್ರ ತಾಯಿ ನಾಗಮ್ಮ ಅವರು ಕೂಡ ಇವತ್ತು ನಮ್ಮ ಎಚ್ಮಡ್ಕೆರೆ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಪ್ರಯುಕ್ತ ಅಂಗವಾಗಿ ಶ್ರೀ ರಾಮನ ಪಾತ್ರರಾಗಿದ್ದಾರೆ. ಅವ್ರಿಗೂ ಆ ರಾಮಲಿಂಗೇಶ್ವರ ತಾಯಿ ಬಸವೇಶ್ವರ ಸ್ವಾಮಿ ಅವರು ಮತ್ತೆ ತಾಯಿ
ನೀವು ಮಾತಾಡ್ತೀವಿ.
ಅವರು ಆ ತಾಯಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರ ಕುಟುಂಬಕ್ಕೆ ಹಾರೈಸುತ್ತಾ ಒಂದೆರಡು ಮಾತುಗಳನ್ನ ಆಡ್ತಿದ್ದೀನಿ. ನಮ್ಮ ಶ್ರೀ ಚಿಕ್ಕದೇವಮ್ಮನ ಕೃಪೆಗೆ ಶ್ರೀ ಅವರು ತುಂಬ ಅನುದಾನ ಕೊಟ್ಟಿದ್ದಾರೆ. ಮತ್ತು ಈಗ ಒಂದು ಸ್ವಲ್ಪ ಕಾಂಪೌಂಡು ಮತ್ತು ಸೀಟ್ಗಳನ್ನು ಕೂಡ ಅನುದಾನ ಕೊಟ್ಟಿದ್ದಾರೆ. ನಮಗೆ ನಮ್ಮ ಗ್ರಾಮದಲ್ಲಿ ಯಾವುದೇ ಕೂಡ ಕುಂದು ಕೊರತೆಗಳನ್ನ ಕೊಟ್ಟಿಲ್ಲ. ಅವ್ರಿಗೆ ನಮ್ಮ ಗ್ರಾಮದಲ್ಲಿ ಏನು ಕೇಳ್ತಾರೋ ಅದನ್ನೆಲ್ಲ ನೆರವೇರಿಸ್ಕೊ ಬಂದಿದ್ದಾರೆ. ನಾವು ಕೂಡ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವ್ರು ಏನಿದ್ದೀವಿ, ನಮ್ಮ ಚಿಕ್ಕಪ್ಪತಿರಲ್ಲಿ ಮತ್ತು ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ, ಬಂಧು ಬಳಗ ಎಲ್ಲರೂ ಕೂಡ ನಮ್ಮ ಅನಿಲ್ ಸಾಹೇಬರು ಎಲ್ಲಿ ತನಕ ಅವರ ರಾಜಕೀಯನ ವೃತ್ತಿನ ಎಲ್ಲಿ ತನಕ ಮುಂದುವರಿಸ್ತಾರೋ ಅಲ್ಲಿ ತನಕ ನಾವು ಅವರ ಮನೆಯ ಚಿರಋಣಿಯಾಗಿ ನಾವು ಇರ್ತೀವಿ.
ಈ ದಿನ ನಾವು ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದವರ ಈ ಒಂದು ಗ್ರಾಮಕ್ಕೆ ಈ ಒಂದು ಜಾತ್ರೆಗೆ ಬರಬೇಕಾಗಿತ್ತು. ಆದರೆ ಅವ್ರಿಗೆ ಹುಷಾರಿಲ್ಲದ ಕಾರಣ ಅವ್ರ ತಾಯಿಯವ್ರ ಜೊತೆಲಿ ನಾವು ಇವತ್ತು ಈ ಜಾತ್ರೆಗೆ ಆ ಸ್ವಾಮಿಯ ಒಂದು ದರ್ಶನಕ್ಕೆ ನಾವು ಬಂದಿದ್ದೀವಿ. ಇತಿಹಾಸ ಪ್ರಸಿದ್ಧ ರಾಮಲಿಂಗೇಶ್ವರ ದೇವಸ್ಥಾನ ಎರಡು ನದಿಗಳ ಒಂದು ಸಂಗಮ ಕ್ಷೇತ್ರ, ತಾರಕಮತಿ ಕಪಿಲ ನದಿ ಒಂದು ಸಂಗಮ ಕ್ಷೇತ್ರದಲ್ಲಿ ಭಾಳ ವಿಜೃಂಭಣೆಯಿಂದ ನಡೆದಿದೆ. ನಾವು ಇದು ಪ್ರತಿ ವರ್ಷವೂ ಕೂಡ ಚಿಕ್ಕಮಾದು ಸಾಹೇಬ್ರ ಪಿಡಿಂದನೂ ಕೂಡ ನಾವು ಬರ್ತಾನೆ ಇದ್ದೀವಿ. ಈ ಬಾರಿನೂ ನಾವು ಅನಿಲ್ ಚಿಕ್ಕಮಾದವರು ಹೋಗೋಣ ಅಂತ ಅಂದ್ಕೊಂಡಿದ್ರು. ಅವ್ರ ಬರೋಕ್ಕಾಗದೇ ಇರೋದ್ರಿಂದ ಅವ್ರ ತಾಯಿಯವರು ಈ ಒಂದು ದರ್ಶನಕ್ಕೆ ಬರಲೇಬೇಕು, ಆ ಜಾತ್ರೆಗೆ ಹೋಗಲೇಬೇಕು, ಈ ಗ್ರಾಮದವರ ಒಂದು ಕರೆಗೆ ಹೋಗಲೇಬೇಕು ಅಂತೇಳಿ ಇವತ್ತು ಜಾತ್ರೆ ಒಂದು ರಥವನ್ನು ಎಳೆದಂಥ ಸಂದರ್ಭದಲ್ಲಿ ನಾವು ಹೋಗಿ ಅದಕ್ಕೆ ಆ ದೇವರ ಕೃಪೆಗೆ ನಾವು ಕೂಡ ಭಾಗಿಯಾಗಿದ್ದೀವಿ. ಭಾಳ ಯಶಸ್ವಿಯಾಗಿ ಎಲ್ಲ ಕೋಮ್ನವರು ಸೇರಿ ಭಾಳ ಒಗ್ಗಟ್ಟಿನಿಂದ ಈ ಒಂದು ಜಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾವು ಕೂಡ ಹಾರೈಸ್ತೀವಿ.
HD ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್ ಟಿವಿ, ನಿರ್ಭೀತಿಯಿಂದ ನಿಮಗಾಗಿ.